ಹೇ ವೆಂಕಟರೆಡ್ಡಿ, ಹೇ ವೆಂಕಟರೆಡ್ಡಿ, ಹಣದಲ್ಲಿ ನಾನೇ ಕುಬೇರನನ್ನು ಶ್ರೀಮಂತಿಕೆ ಆಗರವನ್ನೇ ಕಟ್ಟಿಕೊಂಡು ಬಂಗಾರದಂತಿದ್ದ ಬಡವರನ್ನು ಕೀಳಾಗಿ ಕಂಡು ಜಾತಿಯಲ್ಲಿ ನಾನೇ ಶ್ರೇಷ್ಠ ಆಕಾರದಿಂದ ಮಗ ದೇವ ಮಗನೇ, ನೀತಿ ತಪ್ಪಿದ ನಿನ್ನ ಮನಸ್ಸು ಕುದುರೆಗೆ ಕಡಿವಾಣ ಹಾಕಿದಂತೆ ಹಾಕಿ ದಾರಿ ಬಿಟ್ಟ ನಿನ್ನನ್ನು ಒಳ್ಳೆ ದಾರಿಗೆ ಹಚ್ಚದಿದ್ರೆ ನನ್ನ ಹೆಸರು ರಾಯಣ್ಣನ.
ಬರ್ರಿ ಬರ್ರಿ.
ಯಾರು ಮಾತನಾಡುತ್ತಿರೋದು?
ನಾನು ರಾಯಣ್ಣ. ಎಷ್ಟು ಸಾರಿ ಹೇಳಬೇಕು ನಿನಗೆ ನನ್ನ ಹೆಸರನ್ನು ನಿನ್ನ ಮೊಬೈಲ್ ಅಲ್ಲಿ ಫೀಡ್ ಮಾಡಿಕೊ ಅಂತ? ಅಟ್ಲೀಸ್ಟ್ ನನ್ನ ವಯಸ್ಸು ಗೊತ್ತಾ ನಿನಗೆ?
ಏ ಹುಚ್ಚ, ನಿನ್ನ ನಿನ್ನ ಹೆಸರನ್ನು ನಾನು ಮೊಬೈಲ್ ನಲ್ಲಿ ಫೀಡ್ ಮಾಡಿಕೊಂಡು ನಿನ್ನ ಕಾಲ್ ಬಂದ ತಕ್ಷಣ ಹಲೋ ಸರ್ ಎಲ್ಲಿದ್ದೀರಿ ಅಂತ ಕೇಳೋದಕ್ಕೆ ನೀನೇನ ಮಂತ್ರಿನ, ನಾನೇನ ನಿನ್ನ ಪಿಯನ? ಹೇಳಲೇ ನಿನ್ನ ಹೆಸರೇನು?
ಅಯ್ಯೋ, ನಾನೇ ಅಣ್ಣ ಸೇಠ್ ಮಾತಾಡ್ತಿರೋದು.
ಅಣ್ಣ ಸೇಠ್, ಓಹೋ, ಏನಾಗಬೇಕಾಗಿತ್ತು?
ಏನಿಲ್ಲ, ನೀನು ಇವತ್ತು ಬಾಂಬೆಗೆ ಬರ್ಬೇಕು.
ನೋ, ಇವತ್ತು ನೀನೇ ನನ್ನಲ್ಲಿಗೆ ಬರಬೇಕು.
What is this? ಏನ್ ಹೇಳ್ತಿದ್ಯಾ ನೀನು?
ಇಲ್ಲಿ ಧಾರಾಕಾರಾಗಿ ಸುರಿತಿರುವ ಮಳೆಗೆ ಮನೆಗಳೆಲ್ಲ ಕುಸಿದು ಬಿದ್ದು ಜನಗಳೆಲ್ಲ ತತ್ತರಿಸಿ ಹೋಗಿದ್ದಾರೆ. ಅದಕ್ಕೆ ನೀನು ಬರುವಾಗ ಹತ್ತು ಲಕ್ಷ ಹಣ ತೆಗೆದುಕೊಂಡು ಬಾ.
ಹತ್ತು ಲಕ್ಷನ? ಅಷ್ಟೊಂದು ಹಣ ಯಾಕೆ?
ಹೌದು, ಇಲ್ಲಿ ದಿನನಿತ್ಯ ಬಿಡದ ಸುರಿತಿರುವ ಆ ವರುಣನ ಆರ್ಭಟಕ್ಕೆ ಆ ತಾಯಿ ಮಹಾಮಹಿಮೆ ಆದ ದುರ್ಗಾ ಮಾತೆ ನಿವಾಸಿಯಾದ ಒಕ್ಕುಂಟ ಗ್ರಾಮದಲ್ಲಿ ಒಂದೇ ಕುಟುಂಬದಲ್ಲಿ ನಾಲ್ಕು ಮಂದಿ ಸಾವನ್ನು ತಪ್ಪಿ ಸ್ವರ್ಗ ಸೇರಿದ್ದಾರೆ.
ಅದು ಅಲ್ಲದೆ ನಮ್ಮ ಪಕ್ಕದಲ್ಲಿ ಕೊರತಿಗೇರಿ ಗ್ರಾಮದಲ್ಲಿ ಮಣಿ ಕುಸಿದು ಬಿದ್ದು ತಾಯಿ ಮಗ ಕೂಡ ಸಾವನ್ನಪ್ಪಿದ್ದಾರೆ. ಅಂತ ಸಂತಸರಿಗೆಲ್ಲ ಹಣ ಕೊಟ್ಟು ಸಹಾಯ ಮಾಡಬೇಕು.
ರಾಯಣ್ಣ, ಏನ್ ಹೇಳ್ತಿದ್ದೀಯ ನೀನು? ಕಂಡವ್ರಿಗೆಲ್ಲ ಹಣ ಕೊಡಬೇಕೆಂದರೆ ಗಿಡದಲ್ಲಿ ಬೆಳೆದ ಹಣ್ಣು ಅಂತ ತಿಳ್ಕೊಂಡಿದೀಯಾ? ಅಂತವ್ರಿಗೆಲ್ಲ ಹಣ ಕೊಡಲಾಗುವುದಿಲ್ಲ.
What is this nonsense fellow? ಕಂಡವರಿಗೆ ಹಣ ಕೊಡಕ್ಕಾಗುದಿಲ್ಲ ಅಂತ ಹೇಳ್ತಿದ್ದೀನಿ. ಯಾಕೆ? ಯಾರು ಜೀವಿಗಳು ಈ ಲೋಕವನ್ನೇ ಹಾಗೆ ಬದುಕ್ಬೇಕು ಹೀಗೆ ಬದುಕ್ಬೇಕಂತ ನೂರೆಂಟು ಆಸೆ ಇಟ್ಟುಕೊಂಡು ಆರು ಜೀವಿಗಳು ಈ ಲೋಕನ ಬಿಟ್ಟು ಹೊರಟಿರುವಾಗ ಅವರ ಮನೆತನದಲ್ಲಿ ಕಣ್ಣೀರಿನ ಹೊಳೆ ತುಂಬಿ ಹರಿತಿದೆ. ಅಂತ ಸಂತಸರಿಗೆ ಹಣ ಕೊಟ್ಟು ಸಹಾಯ ಮಾಡುವುದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆಯಾಕಿ ನಿನ್ನ ಸೇವೆ ನನಗೆ ಬೇಕಾ? ಓ, ನೀನೊಬ್ಬ ಕರುಣೆ ಇಲ್ಲದೆ ಕಪಿ. ಇನ್ನು ಮುಂದೆ ಯಾವತ್ತಿಗೆ ನನಗ ಫೋನ್ ಮಾಡಬೇಡ.
ರಾಯಣ್ಣ, ನನ್ನ ಮಾತು ಕೇಳು.
ಏ, ನಿನ್ನ ಮಾತನ್ನು ಕೇಳೋದಕ್ಕೆ ಈ ರಾಯಣ್ಣ ಕುರಿ ಕುರಿ ಕೇಳಿ ಮಸಾಲೆ ಎರೆಯುವ ಮೂರ್ಖನಲ್ಲ. ನಿನ್ನ ಮಾತನ್ನು ಕೇಳೋದಕ್ಕೆ ನೀ ಏನು ಪರಮಾತ್ಮನಲ್ಲ, ನಾನೇನು ನಿನ್ನ ಪೂಜಾರಿನ ಅಲ್ಲ. ಅವರಿವರ ಹಣ ಎತ್ತಿ ಕೋಟ್ಯಾಧಿಪತಿಯಾದ ನೀನು ರೈತರ ಕಷ್ಟಕ್ಕೆ ಹಣ ಕೊಡೋದಿಲ್ಲ ಸ್ವಾರ್ಥ ಬಯಸುವ ನಿನ್ನಂತ ಯಜ್ಞನ ಹೆಸರು ನನ್ನ ಕನಸಿನಲ್ಲಿ ಬೇರೆ ಕಟ್ಟಬೇಡ ನಿನ್ನಪ್ಪ ನಾನು.
Rayanna, hello hello.
ಹಣ ಇವನೊಬ್ಬ ಬಾಂಬೆ ದೊಡ್ಡ ಶ್ರೀಮಂತ, ಬಡವರನ್ನು ಬೆದರಿಸಿ ಬೆಟ್ಟದ ಆಕಾರಾಗಿ ಹಣ ಮಾಡಿದ ಹರಾಂಕಾರ. ಆ ಬ್ರಹ್ಮ ಸೃಷ್ಟಿಸಿದ ಹೊಸ ಸೃಷ್ಟಿಯಲ್ಲಿ ಸೈನ್ಯ ಎಂಬ ಸಾಗರನ್ನು ಕಟ್ಟಿಕೊಂಡು ನಿಮಿಷಕ್ಕೆ ಲಕ್ಷ ಲಕ್ಷ ಗಳಿಸ್ತಾ ಇದೆಯಲ್ಲ, ಕೊನೆಗೆ ಅದೇ ಲಕ್ಷ್ಯವೇ ನಿನ್ನನ್ನು ಅಲಕ್ಷ್ಯ ಮಾಡಿ ಬೀದಿ ಬೀದಿ ತಿರುಗುವ ಬಿಕಾರಿ ಅಂತ ಮಾಡದಿದ್ರೆ ನನ್ನ ಹೆಸರು rocchigedda rayanna.
ಅಣ್ಣ ನಿಲ್ಲಣ್ಣ.
ಯಾಕಮ್ಮ ತಂಗಿ?
ಅಲ್ಲಣ್ಣ, ಅಡಿಗೆ ಮಾಡು ಊಟ ಮಾಡ್ತೀನಿ ಅಂತ ಹೇಳಿ ಹಾಗೆ ಹೊರಟು ಬಿಟ್ಟಿದ್ಯಲ್ಲಣ್ಣ.
ಹೋ ಸಾರಿ ಅಮ್ಮ ತಂಗಿ.
ನೋಡಣ್ಣ, ಯಾವಾಗಿದ್ರು ಹೀಗೆ ನೀನು ಊಟ ಮಾಡುವಾಗ ಕುತ್ಕೊಂಡಾಗ ಯಾರಾದ್ರೂ ಕರೆದ್ಬಿಟ್ರೆ ಮುಗೀತು, ಕೆಲಸ ಅಂತ ಬಂದ್ರೆ ಹೋಗ್ಬಿಡ್ತೀಯ.
ತಂಗಿ, ಮನುಷ್ಯನಿಗೆ ಮುಕ್ತಿಕ್ಕಿಂತ ಹೊತ್ತು ಮುಖ್ಯ ಆಗಿತ್ತಮ್ಮ. ಊಟ ಉಪಚಾರ ನಾವು ಮರಳಿ ಬಂದು ಮಾಡಿದರೆ ಸಿಗುವಂತೆ ಆಗುತ್ತದೆ, ಆದ್ರೆ ಆ ಕೆಲಸ ಸಿಗುವುದೇನಮ್ಮ?
ಅಣ್ಣ ಅಣ್ಣ, ನಾನು ನಿನಗೊಂದು ಮಾತು ಕೇಳಿ ಅಣ್ಣ.
ಏನಮ್ಮ ಅದು?
ಅಣ್ಣ, ಬಿ ಎ ಪದವೀಧರರಾದ ನೀವು ಯಾಕಣ್ಣ ಈ ರೌಡಿ ಕೆಲಸ ಮಾಡ್ತಾ ಇದೀಯ?
ಸೃಷ್ಟಿ ಅದೆಲ್ಲ ಹೀಗೇಕಮ್ಮ, ಸಮಯ ಬಂದಾಗ ನಾನೆಲ್ಲ ಹೇಳುತ್ತೇನೆ. ನಾನು ಬರಲೇ?
ಅಣ್ಣ ಅಣ್ಣ, ಮತ್ತೆ ಮರ್ತ್ಬಿಟ್ಟೆ, ಊಟ ಮಾಡದೆ ಹಾಗೆ ಹೋಗ್ತೀಯನಣ್ಣ?
ತಂಗಿ, ನಿನ್ನ ಮುದ್ದಾದ ಮುಖವನ್ನು ಕಂಡು ನನಗೆ ಅರ್ಧ ಹೊಟ್ಟೆ ತುಂಬಿದೆ ಅಂತ ಆಯ್ತು. ನಿನ್ನ ಬಾಯಿಂದ ಸಂಗೀತ ಎಂಬ ಸ್ವರ ಒಮ್ಮೆ ಹೊರಗೆ ಬಂದ್ರೆ ನನಗೆ ಎರಡು ದಿನ ಹಸಿವೆ ಆಗುದಿಲ್ಲಮ್ಮ.
ಹೌದೇನಣ್ಣ?
ಹೌದಮ್ಮ, ಈ ನಿನ್ನ ಅಣ್ಣ ಹೊಂಟ ಕೆಲಸಕ್ಕೆ ಯಾವತ್ತೂ ಅಡ್ಡಿ ಆಗೋದಿಲ್ಲಂತ ಹಾಡಿನ ಮೂಲಕ ಹಾರೈಸಿ ಕಳ್ಸಮ್ಮ.
ಆಯ್ತಣ್ಣ, ನೀ ಹೋಗೋ ಕೆಲಸ ಸರಳವಾಗಿ ಆಗ್ಲಿ ಅಂತ ದ್ಯಾಮೋ ತಾಯಿನ ನಾ ಬೇಡ್ಕೋತೀನಿ. ಅಣ್ಣ, ಕೆಲಸ ಮುಗಿಸ್ಕೊಂಡು ಬೇಗ ಬಂದ್ಬಿಡಣ್ಣ, ನಾ ಕಾಯ್ತಾ ಇರ್ತೀನಿ.
ಆಯ್ತಮ್ಮ ತಂಗಿ.
ಸರಿ ಅಣ್ಣ.